ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ಕವಿತೆ ರಚಿಸಿದವರು ಜಿ. ಯರಿಸ್ವಾಮಿ, ಸಂಕ್ಲಾಪುರ. ಪೇಶ್ವೆ ಸೇನೆಯಲ್ಲಿ ದಲಿತ ದಮನಿತರ ಕಿರುಕುಳ ಎಂದು ಯಾರಿಗೂ ಬರದಿರಲಿ. ಭೀಮ ತೀರದಲ್ಲಿ ವಿಜಯ ಸ್ತಂಭವು ಕೋರೆಗಾಂವ್ ಕತೆ ಹಾಗೆ ನೆನಪಿರಲಿ. ಉಂಡ ನೋವುಗಳ ಕಂಡ ಸಾವುಗಳ ಸೇನೆಯ ಒಳಗೂ ಇರದಿರಲಿ. 500 ಮಹರರು ಹೋರಾಡಿದ ಕತೆ ಇತಿಹಾಸ ತುಂಬ ಪಸರಿಸಲಿ. ಹಿತ್ತಾಳೆ ಕಿವಿಗಳು ಮದ್ದಾನೆಯಂತೆ ದಲಿತ ದಮನಿತರನ್ನು ಕೊಲ್ಲಿದವು. ಒಂದೇ ಸೇನೆಯಲ್ಲಿ ಬಿರುಕು ಕಂಡು ಸೋತು ಸೊಕ್ಕಿನ ಸಲಗಗಳು. ಜಾತಿಯ ಪಿಡುಗು ತೊಲಗಿಸಲೆಂದೇ ಪ್ರಾಣ ತ್ಯಾಗಕ್ಕೂ ಸಿದ್ಧರಾದರು. 28 ಸಹಸ್ರ ಸೇನೆಯ ಸೋಲಿಸಿ ವಿಜಯ ಸ್ತಂಭವಾಗಿ ಹಾಗೆ ನಿಂತರು. ಬಲಿಯಾದ 22ರ ಜೀವಕ್ಕೆ ಸಿಡಿದೆದ್ದರು ಸಿದ್ಧಾಂಕು ಮಹಾರರು. ಆಂಗ್ಲರ ನೆರವಿನ ಘೋಷಣೆಯಲ್ಲಿ ಕೊನೆಗೊಂಡಿತು ಪೇಶ್ವೆಯ ಅಧಿಕಾರ, ಕೊನೆಗೊಂಡಿತು ಪೇಶ್ವೆಯ ಅಧಿಕಾರ. ಪೇಶ್ವೆ ಸೇನೆಯಲ್ಲಿ ದಲಿತ ದಮನಿತರ ಕಿರುಕುಳ ಎಂದು ಯಾರಿಗೂ ಬರದಿರಲಿ. ಭೀಮ ತೀರದಲ್ಲಿ ವಿಜಯ ಸ್ತಂಭವು ಕೋರೆಗಾಂವ್ ಕತೆ ಹಾಗೆ ನೆನಪಿರಲಿ, ಕೋರೆಗಾಂವ್ ಕತೆ ಹಾಗೆ ನೆನಪಿರಲಿ, ಕೊನೆಗಾಂವ್ ಕತೆ ಹಾಗೆ ನೆನಪಿರಲಿ.